ಆತ್ಮೀಯ ವೀಕ್ಷಕರೇ, ನಾನಿವತ್ತು ಸುಳ್ಯದ ಹೃದಯ ಭಾಗದಲ್ಲಿರುವಂಥ ಶ್ರೀರಾಮ ಮಂದಿರದಲ್ಲಿದ್ದೇನೆ. ಸೊ ಈ ಒಂದು ಶ್ರೀರಾಮ ಭಜನಾ ಮಂದಿರ ಅಂದರೆ ಹಿಂದೆ ಭಜನಾ ಮಂದಿರವಾಗಿತ್ತು, ಈಗ ಶ್ರೀರಾಮ ಮಂದಿರವಾಗಿ ಮತ್ತೆ ಇದರ ಒಂದು ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳು ಕೂಡ ಇಲ್ಲಿ ನಡೀತಾ ಇದೆ. ಶ್ರೀರಾಮ ಮಂದಿರ, ಈ ಮಂದಿರದ ಒಂದು ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಸಿದ್ಧತೆಯಲ್ಲಿರುವಂಥ ಈ ಹೊಸ್ತಿಲಲ್ಲಿ ಇವತ್ತು ಯಾವ ರೀತಿಯಾಗಿ ಇಲ್ಲಿ ಕಾರ್ಯಕ್ರಮಗಳು ನಡೀತದೆ ಮತ್ತು ಇದರ ಪೂರ್ವ ಸಿದ್ಧತೆಗಳು ಯಾವ ರೀತಿಯಾಗಿ ನಡೀತದೆ ಅನ್ನೋದರ ಬಗ್ಗೆ ಒಂದು ಚಿತ್ರಣವನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಸುಳ್ಯದ ನಗರದ ಹೃದಯ ಭಾಗದಲ್ಲಿರುವಂಥ ಈ ಒಂದು ಮಂದಿರವು ಬಹಳಷ್ಟು ವರ್ಷಗಳಿಂದ, ಸುಮಾರು 80 ವರ್ಷಗಳ ಇತಿಹಾಸ ಇರುವಂಥ ಮಂದಿರ. ಹಿರಿಯರು ಏನೋ ಈ ಒಂದು ಭಾಗಕ್ಕೆ ಸಿಡುಬು ರೋಗ ಅನ್ನುವಂಥ ಒಂದು ಮಾರಕ ರೋಗ ಕಂಡುಕೊಂಡಂಥ ಸಂದರ್ಭದಲ್ಲಿ ಆ ಶ್ರೀರಾಮನ ಬಳಿ ಹೋಗಿ ಮೊರೆ ಇಟ್ಟಾಗ, ಪ್ರಾರ್ಥಿಸಿದಾಗ ಆ ಸಿಡುಬು ರೋಗ ಮಾಯವಾಗಿ ನಂತರ ಇಲ್ಲಿ ಒಂದು ಭಜನೆಯ ಒಂದು ತಂಡವನ್ನು ಕಟ್ಟಿಕೊಂಡು ಭಜನೆಯನ್ನು ಪ್ರಾರಂಭಿಸಿದರು. ನಂತರ ಒಂದು ಮಂದಿರವನ್ನು ಸ್ಥಾಪಿಸಿಕೊಂಡು ಆ ಮಂದಿರದಲ್ಲಿ ನಿರಂತರವಾಗಿ ಭಜನೆಯನ್ನು ಮಾಡುವ ಮೂಲಕ ಇಲ್ಲಿ ಬಂದಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಸಿಕೊಂಡು ಎಲ್ಲ ಅಂದರೆ ಭಕ್ತರಿಗೆ ಕೂಡ ಒಂದು ಪರಮ ದಯಾನಾಗಿ ಈ ಒಂದು ಶ್ರೀರಾಮ ಪರಮಾತ್ಮನು ಅನುಗ್ರಹಿಸಿದ್ದಾನೆ. ಆ ಮೂಲಕ ಇಲ್ಲಿಯ ಹಿರಿಯರು ಹುಟ್ಟು ಹಾಕಿದಂಥ ಈ ಮಂದಿರ ಬಹಳಷ್ಟು ಬೆಳೆದು ಈಗ ಬಹಳಷ್ಟು ವಿಸ್ತಾರವಾಗಿ ಕೂಡ ಬೆಳೆದಿದೆ. ಇದರ ಒಂದು ಪ್ರಭಾವ ಕೂಡ ಇಡೀ ನಮ್ಮ sullia ನಗರಕ್ಕೆ ಮಾತ್ರವಲ್ಲ, ತಾಲೂಕಿನಾದ್ಯಂತ ಈ ಒಂದು ರಾಮ ಮಂದಿರ ಬಹಳಷ್ಟು ಹೆಸರನ್ನು ಗಳಿಸಿಕೊಂಡಿರುವಂಥ ಒಂದು ಮಂದಿರವಾಗಿದೆ. ಸುಳ್ಯದಲ್ಲಿ ಚೆನ್ನಕೇಶವ ದೇವರ ಜಾತ್ರೆಯ ನಂತರ ಸುಳ್ಯದಲ್ಲಿ ಶ್ರೀರಾಮ ದೇವರ ಈ ಒಂದು ಮಂದಿರದಲ್ಲಿ ನಡೆಯುವಂಥ ಏಕಾಹ ಭಜನೆ ಜಾತ್ರೆಯ ಮೆರುಗನ್ನು ಕೂಡ ಪಡೆದುಕೊಂಡಿತ್ತು. ಇವತ್ತು ಅದೇ ಮೆರುಗನ್ನು ಮತ್ತೆ ಪಡೆದುಕೊಳ್ತಾ ಇದೆ. ಬ್ರಹ್ಮಕಲಶೋತ್ಸವದ ಒಂದು ಸಿದ್ಧತೆಯಲ್ಲಿದೆ. ಬನ್ನಿ, ಈ ಮಂದಿರದ ಸುತ್ತಮುತ್ತ ಯಾವ ರೀತಿಯ ಒಂದು ಕೆಲಸ ಕಾರ್ಯಗಳು ನಡೀತಾ ಇದೆ, ಈ ಮಂದಿರದ ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ, ಈ ಸಮಿತಿಯವರು ಏನು ಹೇಳ್ತಾರೆ, ಬನ್ನಿ ಇದೆಲ್ಲವನ್ನು ಕೂಡ ತಮಗೆ ಒಂದು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಬನ್ನಿ ನೋಡ್ಕೊಂಡು ಬರೋಣ. ಇದೀಗ ರಾಮ ಮಂದಿರದ ಒಂದು ಸುತ್ತು. ಸುಳ್ಯದ ಇತಿಹಾಸದಲ್ಲಿ ಮತ್ತೊಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಕಳೆದ 80 ವರ್ಷಗಳ ಹಿಂದೆ ಸುಳ್ಯದ ಹೃದಯ ಭಾಗದಲ್ಲಿ ಇಲ್ಲಿಯ ಸ್ಥಳೀಯ ಹಿರಿಯ ಭಗವದ್ಭಕ್ತರು ಸೇರಿಕೊಂಡು ಸ್ಥಾಪಿಸಲ್ಪಟ್ಟಂಥ ಶ್ರೀರಾಮ ಮಂದಿರದ ಇವತ್ತು ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಬಹಳಷ್ಟು ಸಕಲ ಸಿದ್ಧತೆಗಳು ನಡೀತಾ ಇದೆ. ಈಗಾಗಲೇ ಈ ಒಂದು ಸಿದ್ಧತಾ ಕಾರ್ಯಕ್ರಮಗಳು ಯಾವ ರೀತಿಯಾಗಿ ನಡೀತದೆ ಅನ್ನೋದನ್ನು ಕೂಡ ತಾವು ವೀಕ್ಷಿಸ್ತಿದ್ದೀರಿ. ಹಾಗೆ ನಾಡಿದ್ದು ಅಂದರೆ ಫೆಬ್ರವರಿ 25ರಿಂದ 28ರ ತನಕ ನಡೆಯುವಂಥ ಈ ಒಂದು ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಯಾವ ರೀತಿಯಾಗಿ ನಡೀತದೆ ಮತ್ತು ಇದರ ಪೂರ್ವ ಸಿದ್ಧತೆಗಳು ಏನು, ಕಾರ್ಯಕ್ರಮದ ರೂಪುರೇಷೆಗಳು ಏನು ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಈ ಒಂದು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದಂಥ ಹಿರಿಯರು ಆಗಿರ್ತಕ್ಕಂಥ ಕೃಷ್ಣ ಕಾಮತ್ರವರಿದ್ದಾರೆ. ಸೊ ಅವರಲ್ಲಿ ಮಾತಾಡ್ಸೋಣ. ಈ ಒಂದು ಮಂದಿರದ ಕಾರ್ಯಕ್ರಮಗಳು ಯಾವ ರೀತಿಯಾಗಿ ನಡೀತದೆ, ಬ್ರಹ್ಮಕಲಶೋತ್ಸವದ ಸಿದ್ಧತಾ ಕಾರ್ಯಕ್ರಮಗಳು ಕೂಡ ಹೇಗಿದೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಏನೇ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ಈ 80 ವರ್ಷ ಹಳೆಯದಾದ ಒಂದು ದೇವಾಲಯ, ದೇವಸ್ಥಾನದ ಮಧ್ಯದ, ಸಾರಿ, ಇದು ಊರಿನ ಮಧ್ಯದಲ್ಲಿ ಇದ್ದು ನಮಗೆ ಸ್ಥಳಾವಕಾಶ ಇದೆ. ಇಲ್ಲಿಯ ಸೇರುವ ನಾವು ಒಂದು ಅಂದಾಜು ಮಾಡಿರುವ ಸೇರುವ ಭಕ್ತಾದಿಗಳಿಗೆ ಸೌಕರ್ಯ ಮಾಡುವಷ್ಟು ಸ್ಥಳ ಅವಕಾಶವಿಲ್ಲದೇ ಇದ್ದರೂ ಸಾಧ್ಯವಾದಷ್ಟು ಮಟ್ಟಿಗೆ ಸ್ಥಳವನ್ನು ಮಾಡಿಸಿ ಇವತ್ತಿಗೆ ಸಾಧಾರಣವನ್ನು ಎಲ್ಲ ಕೆಲಸವನ್ನು ಬರುವಾಗದಲ್ಲಿ ನಡೆಸ್ತಾ ಇದ್ದೇವೆ. ಮುಂದಿನ 2 ದಿನಗಳಲ್ಲಿ ಬಾಕಿ ಉಳಿದ ಎಲ್ಲ ಕೆಲಸವನ್ನು ಮುಗಿಸಿ ಎಲ್ಲರೂ ಒಂದು ನಮೂನೆ ಮಾಡಿಸ್ಬೋದು ಅಂತೇಳಿ ಒಂದು ಅಭಿಪ್ರಾಯ.
ಇದು ಅಧ್ಯಕ್ಷರ ಮಾತು. ಹಾಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಎಲ್ಲ ಕಾರ್ಯಕ್ರಮಗಳ ಒಂದು ರೂಪುರೇಷೆಯನ್ನು ತಯಾರು ಮಾಡಿ ಎಲ್ಲರನ್ನೂ ಕೂಡ ಒಂದು ಈ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಳ್ಳುವಂತೆ ಪ್ರೇರೇಪಣೆಯನ್ನು ನೀಡುವಂಥ ನಮ್ಮ ಕಾರ್ಯದರ್ಶಿಯವರೇ ಆಗಿರ್ತಕ್ಕಂಥ ನಾರಾಯಣ್ ಕೆ ಕಡಕರ್ ಅವರು ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಡಿಬೇಕಾದರೆ ಮತ್ತು ಇದರ ವ್ಯವಸ್ಥೆಗಳನ್ನು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ಚಿಂತನೆಯನ್ನು ನಡೆಸಿ ಇವತ್ತು ಒಂದು ವಿಶಾಲವಾದಂಥ ಒಂದು ಜಾಗವನ್ನು ಅದನ್ನು ಗುರುತಿಸಿಕೊಂಡು ಇವತ್ತು ಈ ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಏನು ಹೇಳ್ತಾರೆ ಕೇಳೋಣ. ಸರ್, ಏನು ಹೇಳ್ತೀರಾ ಒಂದು ಈ ಪೂರ್ವ ಸಿದ್ಧತೆಯ ಬಗ್ಗೆ?
ಇದೇ ನಾಳ್ದು 25, 26, 27ನೇ ತಾರೀಕಿಗೆ ಸುಳ್ಯ ನಗರದ ಹೃದಯ ಭಾಗದಲ್ಲಿರುವಂತಹ ರಾಮ ಮಂದಿರದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲ ಅಣಿಯಾಗಿ ನಿಂತಿದ್ದೇವೆ. ಸುಮಾರು 80 ವರ್ಷಗಳ ಇತಿಹಾಸ ಇರುವಂಥ ನಮ್ಮ ಈ ದೇವಸ್ಥಾನ ಬ್ರಹ್ಮಕಲಶೋತ್ಸವವನ್ನು, ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನುವಂಥ ಎಲ್ಲ ಆಲೋಚನೆಗಳೊಂದಿಗೆ ಬ್ರಹ್ಮಕಲಶೋತ್ಸವ ಸಮಿತಿ ಹಾಗೆ ನಮ್ಮ ಧರ್ಮದರ್ಶಿ ಮಂಡಳಿಯವರು ಮತ್ತು ಎಲ್ಲ ನಮ್ಮ ಭಾಗದಲ್ಲಿರುವಂಥ ಎಲ್ಲ ವಾರ್ಡ್ ಸಮಿತಿಯವರು ಎಲ್ಲರೂ ಕೂಡ ಸೇರಿಕೊಂಡು ಒಳ್ಳೆಯ ಒಂದು ಆಲೋಚನೆಯೊಂದಿಗೆ ಇದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇಲ್ಲಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಈ ಉತ್ಸವ ಅತ್ಯಂತ ಅದ್ಧೂರಿಯಾಗಿ ಆಗಬೇಕು ಅನ್ನುವಂಥ ಒಂದು ಮನಸ್ಸು ನಮ್ಮಲ್ಲಿದ್ದರ ಅದರ ಜೊತೆಯಲ್ಲಿ ಇನ್ನೊಂದು ನಮಗೆ ಸಿಕ್ಕಂಥ ಒಂದು ಅಭೂತಪೂರ್ವವಾದಂಥ ಒಂದು ಪುಣ್ಯವಾದಂಥ ಕಾರ್ಯ ಅಂತೇಳಿ ನಾವು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಈ ಸಂದರ್ಭದಲ್ಲಿ ಅನೇಕ ವರ್ಷಗಳಿಂದ, ಶತಮಾನಗಳಿಂದ ನಮ್ಮ ಹಿಂದೂ ಬಾಂಧವರೆಲ್ಲರೂ ಕೂಡ ಆರಾಧನೆ ಮಾಡಬೇಕು, ಒಂದು ದೇವಸ್ಥಾನ ಆಗಬೇಕು ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಪ್ರತಿಷ್ಠಾ, ಪ್ರಾಣ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೊನ್ನೆ ಮೊನ್ನೆ ನಮ್ಮ ಜನವರಿ 22ರಂದು ನಡೆದಿದೆ. ಅದರ ಜೊತೆಯಲ್ಲೇ ನಮಗೆ ಸಿಕ್ಕಂಥ ಒಂದು ಅವಕಾಶ ಈ ಫೆಬ್ರವರಿ ತಿಂಗಳ 25, 26, 27ಕ್ಕೆ ನಮ್ಮ ನಾಡಿನ ಈ ಮಂದಿರ, ರಾಮ ಮಂದಿರದ ಬ್ರಹ್ಮಕಲಶೋತ್ಸವಕ್ಕೆ ನಾವೆಲ್ಲರೂ ಅಣಿಯಾಗಿ ನಿಂತಿರುವುದು ಮತ್ತು ಅದರಲ್ಲಿ ಸೇವೆ ಮಾಡಲಿಕ್ಕೆ ಸಿಗುವಂಥ ಒಂದು ಒಳ್ಳೆಯ ಅವಕಾಶ ಅಂತೇಳಿ ತಿಳ್ಕೊಂಡು ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇವೆ. ಪ್ರಶ್ನೆ ಮುಖೇನ ಚಿಂತಿಸಿದಾಗ ಧರ್ಮದರ್ಶಿ ಮಂಡಳಿಯವರೆಲ್ಲರೂ ಕೂಡ ಸಾಧಾರಣ 12 ವರ್ಷಗಳಿಗೊಮ್ಮೆ ಬ್ರಹ್ಮಕಲಶೋತ್ಸವ ನಡೆಯುವುದು ನಮ್ಮ ಸಂಪ್ರದಾಯ. ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದಂಥ ಉಪೇಂದ್ರ ಪ್ರಭು ಅವರು ಮತ್ತು ಎಲ್ಲ ಧರ್ಮದರ್ಶಿ ಮಂಡಳಿಯ ಸದಸ್ಯರೆಲ್ಲರೂ ಕೂಡ ಸೇರಿಕೊಂಡು ಒಂದು ಸುಂದರವಾದಂಥ ಬ್ರಹ್ಮಕಲಶವನ್ನು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಊರವರನ್ನೆಲ್ಲ ಕರೆದು ಒಂದು ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ರಚಿಸೋದರ ಮುಖಾಂತರ ಕೃಷ್ಣ ಕಾಮತ್ರವರ ಒಂದು ಮುಂದಾಳುತ್ವದಲ್ಲಿ ನಾವು ಈ ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ಇಟ್ಕೊಂಡು ನಾಳ್ದು ಅತ್ಯಂತ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅನ್ನುವಂಥ ಆಲೋಚನೆಯೊಂದಿಗೆ ನಾವು ಆರಂಭಿಸಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತು, ನಾವು ಮಂದಿರದ ಈ ಭಾಗ ಬಿಟ್ಟರೆ ಉಳಿದಂಥ ನಾವು ಇದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆ ಏನೇನು ಮಾಡಬೇಕು ಇದೆಲ್ಲವನ್ನು ಕೂಡ ಎಲ್ಲರ ಶ್ರಮದಾನದಿಂದ, ಎಲ್ಲರ ಶಕ್ತಿಯ ಮೀರಿದ ಕೆಲಸಗಳಿಂದ ನಾವು ಇದನ್ನೆಲ್ಲವನ್ನು ಕೂಡ ಹೊಸತಾಗಿ ಆದಷ್ಟು ಪ್ರಯತ್ನಪಟ್ಟು ಈ ಭಾಗವನ್ನು ನಾವು ಅದು ಊಟದ ವ್ಯವಸ್ಥೆಗೆ ಇರ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮದ ವ್ಯವಸ್ಥೆಗೆ ಇರ್ಬೋದು ಮತ್ತು ಒಟ್ಟು ಕಾರ್ಯಕ್ರಮವನ್ನು ನಡೆಸುವಂಥ ಜಾಗ ಅಂತೇಳಿದರೆ ನಮಗೆ ಇದರ ಹಿಂಭಾಗದಲ್ಲಿ ಸಿಗುವಂಥ ಜಾಗ ಮಾತ್ರ. ಈ ಜಾಗವನ್ನು ಎಲ್ಲ ಸ್ವಚ್ಛತೆಯನ್ನು ಗೊಳಿಸಿಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಈಗ ಎಲ್ಲರೂ ಕೂಡ ನಾವು ನಿಂತಿದ್ದೇವೆ. ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ನಮಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬಹುದು ಅನ್ನುವಂಥ ಒಂದು ಆಲೋಚನೆಯೊಂದಿಗೆ ನಾವೆಲ್ಲರೂ ಕೂಡ ಇಲ್ಲಿ ಸ್ವಲ್ಪ ಸಂತೋಷದಿಂದ ನಗುಮುಖ ಮುಖದಿಂದ ಈ ಸಂದರ್ಭದಲ್ಲಿ ನಾವಿಲ್ಲಿ ಇದ್ದೇವೆ. ಈಗ ಆಮಂತ್ರಣ ಪತ್ರಿಕೆ ಸಾಧಾರಣ ಎಲ್ಲ ಭಾಗಗಳಿಗೆ ಕೂಡ ತಲುಪಿರ್ಬೋದು ಅಂತ ನಾನು ನೆನೆಸ್ಕೊಳ್ತೇನೆ. ಒಂದು ವೇಳೆ ಆಮಂತ್ರಣ ಪತ್ರಿಕೆ ಎಲ್ಲಿಗಾದರೂ ನಮ್ಮ ಕೈ ತಪ್ಪಿ ಅಥವಾ ನಮಗೆ ಗೊತ್ತಾಗದೆ ಎಲ್ಲಿಯಾದರೂ ತಲುಪಲಿಕ್ಕೆ ಬಾಕಿ ಇದ್ದರೆ ಇದು ನಮ್ಮ ಕಾರ್ಯಕ್ರಮ, ನಮ್ಮ ನಾಡಿನ ಕಾರ್ಯಕ್ರಮ, ನಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿಕೊಂಡು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಮತ್ತು ತಾವಾಗಿ ಈ ಕಾರ್ಯಕ್ರಮದಲ್ಲಿ ಪೂರ್ತಿಯಾಗಿ ಸ್ವಯಂ ಸೇವಕರಾಗಿ ಕೂಡ ಇದರಲ್ಲಿ ಕೆಲಸ ಮಾಡಿಕೊಂಡು ಈ ಉತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಮತ್ತು ಅಚ್ಚುಕಟ್ಟಾಗಿ ತಮ್ಮೆಲ್ಲರ ಸಹಕಾರದೊಂದಿಗೆ ನಡೆಸಿ ಕೊಡಬೇಕು ಅನ್ನುವಂಥ ಒಂದು ಕಳಕಳಿಯ ವಿನಂತಿಯೊಂದಿಗೆ ನಾಳ್ದು ನಿರಂತರವಾಗಿ ನಡೀತಾ ಇರುವಂಥ ಮೂರು ದಿನಗಳ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಮತ್ತು ಒಂದು ದಿನದ ಭಜನೋತ್ಸವ ಕಾರ್ಯಕ್ರಮದಲ್ಲಿ ಪೂರ್ತಿಯಾಗಿ ತಾವೆಲ್ಲರೂ ಇದ್ದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮತ್ತೊಮ್ಮೆ ಕೇಳುವುದರ ಜೊತೆಯಲ್ಲಿ ತಾವೆಲ್ಲರೂ ಕೂಡ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಇದು ಪ್ರಧಾನ ಕಾರ್ಯದರ್ಶಿಗಳ ಮಾತು. ಹಾಗೆ ಧರ್ಮದರ್ಶಿ ಮಂಡಳಿಯ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತೀರಾ ಸರ್, ಕಳೆದ ಹಲವಾರು ವರ್ಷದಿಂದ ಈ ಒಂದು ಮಂದಿರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ, ಇವತ್ತು ಬ್ರಹ್ಮಕಲಶೋತ್ಸವದ ಒಂದು ಸಿದ್ಧತೆಯಲ್ಲಿದ್ದೀರಿ.
12 ವರ್ಷಕ್ಕೆ ಮೊದಲು ಇಲ್ಲಿ ಮೂಕಾಂಬಿಕಾ, ಶ್ರೀ ಮೂಕಾಂಬಿಕಾ ದೇವರು, ಮಹಾಗಣಪತಿ ಹಾಗೂ ಸೀತಾ ಲಕ್ಷ್ಮಣ ಆಂಜನೇಯ ಸಮೇತ ಶ್ರೀರಾಮ ದೇವರ ಪ್ರತಿಷ್ಠೆ ಆಗಿದೆ. ಈಗ 12 ವರ್ಷ ಕಳೆಯಿತು. ಈಗ 12 ವರ್ಷ ಕಳೆದಾಗ ದೇವರಿಗೆ ಚೈತನ್ಯ ತುಂಬಲಿಕ್ಕೆ ಬೇಕಾಗಿ ಮತ್ತು ಈ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಇಡೀ ನಮ್ಮ sullia ತಾಲೂಕಿನ ಎಲ್ಲ ಜನರು ಸೇರಿಕೊಂಡು ಬಂದು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲಿಕ್ಕೆ ಬೇಕಾಗಿ ಪ್ರತಿ ಎಲ್ಲ ನಮ್ಮ sullia ದ ಎಲ್ಲ ವಾರ್ಡುಗಳಿಗೂ ಹಾಗೂ ಹೊರಗಡೆ ಎಲ್ಲ ಭಜನಾ ಮಂದಿರಗಳಿಗೆಲ್ಲ ನಾವು ಇನ್ವಿಟೇಷನ್ ಕಳಿಸಿದ್ದೇವೆ. ಎಲ್ಲರೂ ಬಂದು ಒಟ್ಟಾಗಿ ಸೇರಿ ಶ್ರೀರಾಮದೇವರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಿ ಕೊಡಬೇಕು ಅಂತೇಳಿ ನಾವು ಧರ್ಮದರ್ಶಿ ಮಂಡಳಿ.
ಸುಮಾರು 50 ವರ್ಷದಿಂದ ನಾನು ಈ ಮಂದಿರದಲ್ಲಿ ಸದಸ್ಯನಾಗಿದ್ದೇನೆ. 12 ವರ್ಷಕ್ಕೆ ಮೊದಲು ಇಲ್ಲಿ ಬ್ರಹ್ಮಕಲಶೋತ್ಸವ ಆಗಿದೆ.
ಮೂರ್ತಿ ಪ್ರತಿಷ್ಠೆ ಆಗಿ ಬ್ರಹ್ಮಕಲಶೋತ್ಸವ ಆಗಿದೆ. ಈಗ 12 ವರ್ಷಗಳದ್ದು ಪುನಃ ಇಂಥ ಒಂದು ಅವಕಾಶ ಬಂದು ನಮ್ಮ ಪುಣ್ಯ ಅಂತ ಹೇಳಿ ನಾವು ಸಂತೋಷ ಇದರಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಎಲ್ಲರನ್ನು ನಾವು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಯಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ.
ಎಸ್, ಓಕೆ. ಆರ್ಥಿಕ ಸಮಿತಿಯ ಒಬ್ಬ ಸಹಸಂಚಾಲಕರಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡವರು ಗೋಕುಲ್ದಾಸ್ರವರು ಇವತ್ತು ಈ ಬ್ರಹ್ಮಕಲಶೋತ್ಸವ ಸಮಿತಿಯಲ್ಲಿ ಕೂಡ ಗುರುತಿಸಿಕೊಂಡಿದ್ದಾರೆ. ಏನು ಹೇಳ್ತಾರೆ ಈ ಸಂದರ್ಭದಲ್ಲಿ?
ಇದೊಂದು ಬಹಳ ವಿಶೇಷವಾದ ಕಾರ್ಯಕ್ರಮ ಸುಳ್ಯದ ಮಹಾಜನತೆಗೆ, ಭಕ್ತಾಭಿಮಾನಿಗಳಿಗೆ. ಕಳೆದ 80 ವರ್ಷಗಳ ಇತಿಹಾಸ ಇರತಕ್ಕಂಥ ಶ್ರೀರಾಮ ಭಜನಾ ಮಂದಿರ ಇದೇ ಬರುವ 25ರಿಂದ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮ ನಡೀತಿದೆ. ಇದರಲ್ಲಿ ಇರತಕ್ಕಂಥ ವಿಶೇಷ ಏನು ಅಂತೇಳಿದರೆ, ಸುಳ್ಯದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಧಾರ್ಮಿಕ ಕ್ಷೇತ್ರದಲ್ಲಿ ಶ್ರೀ ಚೆನ್ನಕೇಶವ ದೇವರ ಜಾತ್ರೋತ್ಸವ, ಸುಳ್ಯದಲ್ಲಿ ನಡೆಯತಕ್ಕಂಥ ಮಹತ್ತರವಂಥ 9 ದಿನಗಳ ಸುಳ್ಯ ದಸರಾ ಕಾರ್ಯಕ್ರಮದ ಜೊತೆಗೆ ಸುಳ್ಯದ ಮಹಾನ್ ಭಕ್ತರಿಗೆ ಶ್ರೀರಾಮ ಭಜನಾ ಮಂದಿರದ ಒಂದು ಈ ಪ್ರತಿಷ್ಠಾ ಮಹೋತ್ಸವವು ಒಂದು ಜಾತ್ರಾ ಉತ್ಸವವಾಗಿ ಪರಿಗಣಿಸಬೇಕು. ಇದರಲ್ಲಿ ಭಾಗವಹಿಸತಕ್ಕಂಥ ಭಕ್ತಾಭಿಮಾನಿಗಳು ಜಾತಿ ಮತ ಭೇದವನ್ನು ಮರೆತು ತಮ್ಮದೇ ಊರಿನ ಕಾರ್ಯಕ್ರಮ, ನಾವೆಲ್ಲರೂ ಊರಿನಲ್ಲಿ ಶಾಂತಿ ನೆಮ್ಮದಿಯ ಬಾಳುವೆಯನ್ನು ಬಾಳಬೇಕು, ಅದಕ್ಕೆಲ್ಲ ಶ್ರೀರಾಮನ ಅನುಗ್ರಹ ಸದಾ ನಮ್ಮಲ್ಲಿ ಬೇಕು ಅಂತೇಳುವ ಒಂದು ಚಿಂತನೆಯಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನನ್ನ ಒಂದು ವಿಜ್ಞಾಪನೆ.
ಓಕೆ, ಮಹಿಳಾ ಒಂದು ಸಮಿತಿಯ ಸಂಚಾಲಕರಾಗಿ ಗುರುತಿಸಿಕೊಂಡವರು, ಇಲ್ಲಿಯ ನಗರ ಪಂಚಾಯತ್ ಸದಸ್ಯರು, ಏನು ಹೇಳ್ತಾರೆ ಈ ಸಂದರ್ಭದಲ್ಲಿ?
ಎಲ್ಲರಿಗೂ ನಮಸ್ತೆ. ಈ ಒಂದು ಸಾನ್ನಿಧ್ಯದ ದೈವ ದೇವರುಗಳನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ ನಾಡಿದ್ದು ಬ್ರಹ್ಮಕಲಶೋತ್ಸವ ಹಾಗೆಯೇ ಭಜನೋತ್ಸವ ನಡೆಯುವಂತಹ ಈ ಸಂದರ್ಭದಲ್ಲಿ ಈಗ ಹಲವು ದಿನಗಳಿಂದ ಈ ಒಂದು ಸಾನ್ನಿಧ್ಯದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ರಾಮನ ಸೇವೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳುವ, ಎಲ್ಲರ ಸಹಕಾರ ಮುಖ್ಯ ಇದರಲ್ಲಿ. ಅದು 10 ಬೆರಳು ಸೇರಿದರೆ ಮಾತ್ರ ಇಲ್ಲಿ ಒಂದು ಮುನ್ನಡೆಯಲಿಕ್ಕೆ ಸಾಧ್ಯ ಅಂತ ಹೇಳಿದ ಹಾಗೆ ತಾವೆಲ್ಲರೂ ಒಂದೇ ಮನಸ್ಸಿಂದ ಒಂದೇ ಮನೆಯವರಾಗಿ ಇಲ್ಲಿ ಕೆಲಸವನ್ನ ಮಾಡಿ ಈ ದೇವರ ಆಶೀರ್ವಾದವನ್ನು ನಾವು ಪಡೆಯುವ. ಮುಂದಿನ ದಿನಗಳಲ್ಲಿ ಈ ರಾಮ ಮಂದಿರದ ಒಂದು ಸಮಿತಿ ಮುಂದಿನ ದಿನಗಳಲ್ಲಿ ಸಹ ಅದು ಉಳೀಲಿ ಅಂತ ಹೇಳುವಂಥ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೀಕ್ಷಕರೇ, ಇಷ್ಟು ಹೊತ್ತು ಈ ಒಂದು ರಾಮ ಮಂದಿರ ಸುಳ್ಯ ಇದರ ಬ್ರಹ್ಮಕಲಶೋತ್ಸವದ ಸಿದ್ಧತೆಯ ಕಾರ್ಯಕ್ರಮಗಳು ಹೇಗೆ ನಡೀತಾ ಇದೆ ಮತ್ತು ಯಾವ ರೀತಿಯ ಒಂದು ಕಾರ್ಯಕ್ರಮದ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ ಎಲ್ಲದರ ಬಗ್ಗೆ ಕೂಡ ಇಲ್ಲಿಯ ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಧರ್ಮದರ್ಶಿ ಮಂಡಳಿಯ ಸಮಿತಿಯವರು ನಮ್ಮ ಜೊತೆ ಮಾತಾಡಿದ್ದಾರೆ. ಹಾಗೆ ಅಯೋಧ್ಯೆಯಲ್ಲಿ ಮೊನ್ನೆ ತಾನೇ ಜನವರಿ 22ರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಒಂದು ಕಾರ್ಯ ನಡೆದಿದೆ. ಇವತ್ತು ಸುಳ್ಯದ ರಾಮ ಮಂದಿರದಲ್ಲಿ ಕೂಡ ಶ್ರೀರಾಮನ ಒಂದು ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಎಲ್ಲರೂ ಕೂಡ ಇದಕ್ಕೆ ಇಡೀ ಊರಿಗೆ ಊರೇ ಸೇರಿಕೊಂಡು ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇಲ್ಲಿಯ ಒಂದು ಎಲ್ಲ ಚಿತ್ರಣವೂ ಕೂಡ ಬದಲಾಗಿದೆ. ಯಾಕೆಂತ ಹೇಳಿದರೆ ಭಾಳಷ್ಟು ಮಂದಿಗೆ ಗೊತ್ತಿಲ್ಲ ರಾಮ ಮಂದಿರಕ್ಕೆ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಸ್ಥಳಾವಕಾಶ ಹೇಗೆ ಅನ್ನುವಂಥ ಒಂದು ಗೊಂದಲದಲ್ಲಿ ಅಥವಾ ಒಂದು ಚಿಂತನೆಯಲ್ಲಿದ್ದರು. ಆದರೆ ರಾಮ ಮಂದಿರದ ಹಿಂಬದಿಯಲ್ಲಿ ಇಷ್ಟೊಂದು ವಿಶಾಲವಾದ ಜಾಗ ಇದೆ ಅಂತ ಗೊತ್ತಾದ್ದೇ ಈ ಬ್ರಹ್ಮಕಲಶೋತ್ಸವದ ಒಂದು ಪೂರ್ವ ಸಿದ್ಧತೆಯಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ತಾವು ನೋಡ್ತಾ ಇದ್ರಿ, ಇದು ಎಲ್ಲವೂ ಕೂಡ ಮೊದಲು ಭಾಳಷ್ಟು ಕಾಡು ಪೊದೆಗಳಿಂದ ತುಂಬಿಕೊಂಡಿದ್ದಂಥ ಒಂದು ಜಾಗ ಆಗಿತ್ತು. ಇದನ್ನು ಭಾಳಷ್ಟು ಶ್ರಮಪಟ್ಟು ಈ ಒಂದು ಬ್ರಹ್ಮಕಲಶೋತ್ಸವಕ್ಕೆ ಬೇಕಾಗಿ ಈ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಕಳೆದ ಹಲವಾರು ದಿನಗಳಿಂದ JCB ಹಾಗೆ ಸ್ವಯಂ ಸೇವಕರ ಒಂದು ಶ್ರಮದಾನದ ಮೂಲಕ ಎಲ್ಲ ಕೆಲಸ ಕಾರ್ಯಗಳು ನಡೆದಿದೆ. ಹಾಗೆ ಇಲ್ಲೊಂದು ಭಾಳಷ್ಟು ಏನು ಅಂತ ಹೇಳಿದರೆ ಸೆಂಟ್ರಿಂಗ್ನವರ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಅಲ್ಲಿ ಈ ವೀಕ್ಷಣೆ ಮಾಡಲಿಕ್ಕೆ, ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಕೂಡ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿ ಒಂದು ಚರಂಡಿ ಇದೆ. ಆ ಚರಂಡಿಯ ಮೇಲೆ ಸೆಂಟ್ರಿಂಗ್ ಒಂದು ಸ್ಲ್ಯಾಬನ್ನು ಹಾಕುವ ಮೂಲಕ ಅಲ್ಲಿ ಸೆಂಟ್ರಿಂಗ್ ಒಂದು ಕೆಲಸವನ್ನು ಮಾಡಿ ಅದನ್ನು ಒಂದು ಸಮತಟ್ಟು ಮಾಡುವಂಥ ಕೆಲಸವೂ ಕೂಡ ಒಂದು ವಿಶೇಷವಾಗಿ ಮಾಡಿದ್ದಾರೆ. ಬಹಳಷ್ಟು ಅಚ್ಚುಕಟ್ಟಾದಂಥ ವ್ಯವಸ್ಥೆ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀರಾಮನ ಒಂದು ಕೃಪೆಗೆ ಕೂಡ ತಾವು ಪಾತ್ರರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತಾ, ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.